ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, RuchiPaaka Kitchenಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ಈಸಿಯಾಗಿ ಮಿಕ್ಸಿ ಜಾರಿಂದ ಬೆಣ್ಣೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಕೆನೆಯನ್ನು ಕಲೆ ಹಾಕಿದ್ದೀನಿ ನೋಡಿ, ಇಷ್ಟಾಗಿದೆ. ಈ ಬೆಣ್ಣೆ ಈ ಕೆನೆಯನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಫ್ರಿಜ್ಜಿಂದ ತೆಗೆದುಬಿಟ್ಟು ಇಟ್ಟುಕೊಂಡಿದ್ದೀನಿ. ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಅದರಲ್ಲಿ ಕೋಲ್ಡ್ ವಾಟರನ್ನು ಸೇರಿಸ್ಕೊತಾ ಇದ್ದೀನಿ. ಕೋಲ್ಡ್ ವಾಟ್ರ್ ಸೇರಿಸ್ಕೊಳ್ಳೋದ್ರಿಂದ ಬೆಣ್ಣೆ ಮೇಲೆ ಚೆನ್ನಾಗಿ ತೇಲ್ಕೊಂಡು ಬರುತ್ತೆ ನೋಡಿ. ನಾನಿಲ್ಲಿ ಒಂದು ಎರಡರಿಂದ ಮೂರು ಬಾರಿ ನಾನು ಈ ಥರ ಮಿಕ್ಸಿ ರನ್ ಮಾಡಿದ್ದೀನಿ ನೋಡಿ. ಮೊದಲಿಗೆ ಈ ಥರ ಬರುತ್ತೆ, ನಂತರ ಅದಕ್ಕೆ ಇನ್ನೂ ಸ್ವಲ್ಪ ನೀರು ಇಡಿಸುತ್ತೆ. ನೀರು ಹಾಕೊಂಡ ನಂತರ ಮತ್ತು ಈ ಥರ ಸ್ವಲ್ಪ ನೊರೆ ನೊರೆ ಬರುತ್ತೆ. ಮತ್ತು ನಾನಿಲ್ಲಿ ತೆಗೆದು ನೋಡಿದಾಗ ಮತ್ತು ಇನ್ನೊಂದು ಸತಿ ಮಿಕ್ಸಿಗೆ ಹಾಕಿದಾಗ ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದುಬಿಟ್ಟಿದೆ ನೋಡಿ. ಬೆಣ್ಣೆನೇ ಸಪ್ರೇಟ್ ಬರುತ್ತೆ, ಕೆಳಗಡೆ ಸ್ವಲ್ಪ ನೀರು ನೀರು ಥರ ಇರೋ ಮಜ್ಜಿಗೆ ಉಳ್ಕೊಳ್ಳುತ್ತೆ. ಆದ್ದರಿಂದ ನೋಡಿ ಇವಾಗ ಕೊನೆಯದಾಗಿ ಬೆಣ್ಣೆ ರೆಡಿಯಾಗಿದೆ. ಹೀಗೆ ನಾನು ಕೈಯಿಂದನೇ ಆ ಬೆಣ್ಣೆನ ಒಂದು ಉಂಡೆ ಥರ ಮಾಡಿಬಿಟ್ಟು ನಾನಿಲ್ಲಿ ಪಕ್ಕದಲ್ಲಿ ಒಂದು ಪಾತ್ರೆಗೆ ತುಂಬ ಕೋಲ್ಡ್ ವಾಟರ್ನ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಬೆಣ್ಣೆ ಅದರೊಳಗಡೆ ಹಾಕಿದ ಮೇಲೆ ಕರಗಬಾರ್ದು. ಆದ್ದರಿಂದ ಬೆಣ್ಣೆ ಉಂಡೆ ಚೆನ್ನಾಗಿ ಬರೋಕ್ಕೋಸ್ಕರನೇ ನಾನು ಕೋಲ್ಡ್ ವಾಟರ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ. ಬೆಣ್ಣೆ ತಣ್ಣೀರು ಹಾಕೋದ್ರಿಂದ ಗಟ್ಟಿಯಾಗೂ ಬರುತ್ತೆ, ಉಂಡೆನೂ ಚೆನ್ನಾಗಾಗುತ್ತೆ. ನೋಡಿ ಇಲ್ಲಿ ಎರಡು ಉಂಡೆ ಬಂದಿದೆ. ಒಂದು ಸರ್ತಿ ಹಾಕಿದಾಗ ನನಗೆ ಎರಡು ಉಂಡೆ ಆಗೋಷ್ಟು ಬೆಣ್ಣೆ ಸಿಕ್ಕಿದೆ. ನಂತರ ಇನ್ನೊಂದು ಸರ್ತಿನೂ ಈ ಥರನೇ ಎಲ್ಲ ಕೆನೆಯನ್ನು ಸೇರಿಸ್ಬಿಟ್ಟು ಮತ್ತೆ ಮಿಕ್ಸಿಗೆ ಹಾಕಿಬಿಟ್ಟು ಮತ್ತೆ ಎರಡು ಉಂಡೆ ಬಂದಿದೆ. ನೋಡಿ ಇಲ್ಲಿ ನನಗೆ ಅರ್ಧ ಕೆ ಜಿ ಆಗೋಷ್ಟು ಬೆಣ್ಣೆ ಸಿಕ್ಕಿದೆ. ಅದನ್ನು ಇವಾಗ ನಾನು ತುಪ್ಪ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಸ್ವಲ್ಪ ಹೈ ಫ್ಲೇಮ್ ಇಟ್ಕೋಬೇಕು. ನಂತರ ಅದು ಬೆಣ್ಣೆ ಅರ್ಧ ಕರಗಿದ ನಂತರ ಮತ್ತು ಉರಿಯನ್ನು ನಾವು ಕಡಿಮೆ ಉರಿ ಇಟ್ಕೊಂಡ್ರೆ ನೋಡಿ ಇವಾಗ ಸ್ವಲ್ಪ ನೊರೆ ನೊರೆ ಬರುತ್ತೆ ಮೊದಲಿಗೆ. ನಂತರ ಇದು ಕೊನೆಯದಾಗಿ ಇದು ಈ ಥರ ಗೋಲ್ಡನ್ ಕಲರ್ ಬರುತ್ತಲ್ಲ, ಆವಾಗ ಬೆಣ್ಣೆ ತುಪ್ಪ ಆಗಿದೆ ಅಂತ ಅರ್ಥ. ನೋಡಿ ಇವಾಗ ಚೆನ್ನಾಗಿ ತುಪ್ಪ ಆಗಿದೆ. ನಂತರ ಇದಕ್ಕೆ ನಾವು ರುಚಿಗೆ ಸ್ವಲ್ಪ ನಾವು ಇಲ್ಲಿ ಎರಡು ವೀಳ್ಯದೆಲೆಯನ್ನು ತೊಗೊಂಡಿದ್ದೀನಿ. ಆ ವೀಳ್ಯದೆಲೆನ ಹಾಕ್ಕೊಳ್ಳೋಣ. ಇದು ಎಲ್ಲ ಫ್ಲೇಮ್ ಆಫ್ ಮಾಡಿದ ನಂತರನೇ ಹಾಕಬೇಕು. ನಂತರ ಇದಕ್ಕೆ ಸ್ವಲ್ಪ ಗ ತರಿತರಿಯಾಗಿ ಬರೋಕ್ಕೋಸ್ಕರ ಉಪ್ಪು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಂತರ ಇದು ಮುಗಿದ ನಂತರ ತಣ್ಣಗಾಗುತ್ತೆ. ತಣ್ಣಗಾದ ನಂತರನೇ ನಾನಿಲ್ಲಿ ಒಂದು ಡಬ್ಬದಲ್ಲಿ ಜರಡಿ ಇಟ್ಬಿಟ್ಟು ಅದಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ನೋಡಿ ತುಂಬ ಮನೆಯಲ್ಲಿ ಪರಿಶುದ್ಧವಾದಂತಹ ಬೆಣ್ಣೆಯಿಂದ ಮಾಡಿದಂಥ ತುಪ್ಪನೂ ರೆಡಿಯಾಗಿದೆ. ಧನ್ಯವಾದಗಳು.